ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ ತಮ್ನೇಲ್ ನೋಡಿ. ಹೌದು, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಶ್ರಾವಣದಲ್ಲಿ ಮಂಗಳಗೌರಿ ಪೂಜೆಗಳನ್ನ ಮಾಡುವಂಥವ್ರಾಗಿರ್ಬೋದು, ಶುಕ್ರಗೌರಿ ಪೂಜೆಗಳನ್ನ ಮಾಡುವಂಥವ್ರಾಗಿರ್ಬೋದು, ವೈಭವಲಕ್ಷ್ಮಿ ವ್ರತ, ಹೀಗೆ ಪ್ರತಿಯೊಂದು ಕೂಡ ಸಾಲು ಸಾಲು ಹಬ್ಬಗಳೇ ಬರುತ್ತೆ ಈ ಶ್ರಾವಣ ಮಾಸದಲ್ಲಿ. ತುಂಬ ಜನ ತುಂಬ ಪೂಜಾ ಐಟಮ್ಸ್ಗಳನ್ನ ಸರ್ಚ್ ಮಾಡ್ತಿರ್ತೀರಾ, ನೋಡ್ತಿರ್ತೀರಾ. ಹಾಗೆ ನಿಮ್ಮ ಮನೆಗೆ ಬೇಕಾಗಿರುವಂಥ ಪೂಜೆಗೆ ಬಳಸುವಂತಹ ಸ್ಟ್ಯಾಂಡ್ಗಳಾಗಿರ್ಬೋದು, ದೀಪದ ಕಂಬಗಳಾಗಿರ್ಬೋದು, ಅಥವಾ ಬಾಳೆ ಗೊನೆ ನೀನು ಬಾಳೆ ಕಂಬನ ಸಿಕ್ಸುವಂತಹ ಒಂದು ಸ್ಟ್ಯಾಂಡ್ ಆಗಿರ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಪೂಜೆಗೆ ಬಳಸುವಂತಹ ಐಟಮ್ಸ್ಗಳನ್ನ ತುಂಬ ಕಡೆ ಸರ್ಚ್ ಮಾಡ್ತಿರ್ತೀರ. ಅಂಗಡಿಗಳಿಗೆ ಹೋಗಿ ತೆಗೆದುಕೊಂಡು ಬರೋದು ತುಂಬ ಕಷ್ಟ ಆಗುತ್ತೆ ಕೆಲವರಿಗೆ. ಅಂಥವ್ರಿಗೆ ನಿಮಗೆ ಇಂಟ್ರೆಸ್ಟ್ ಇರೋ ಅಂಥವ್ರು ಈ ಒಂದು ಇಂಟ್ರೆಸ್ಟ್ ಇರೋ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ. ಯಾರೆಲ್ಲನೂ ಪೂಜೆಗಳಿಗೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನ ಸರ್ಚ್ ಮಾಡ್ತಿದ್ದೀರಾ, ಹಾಗೆ ರಿಟರ್ನ್ ಗಿಫ್ಟ್ಗಳನ್ನ ಜೋರಾಗಿ ಪೂಜೆ ಮಾಡೋ ಅಂಥವ್ರು ಕೂಡ ರಿಟರ್ನ್ ಗಿಫ್ಟ್ಗಳನ್ನ ಏನು ಕೊಡಬೇಕು ಅಂತೇಳಿ ಯೋಚನೆ ಮಾಡ್ತಿದ್ರೆ ಖಂಡಿತವಾಗೂ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಇಲ್ಲಿ ಶ್ರುತಿ ಅಂತೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ತುಂಬ ಹ್ಯೂಜ್ ಹಾಗೆ ಬ್ಯೂಟಿಫುಲ್ ಕಲೆಕ್ಷನ್ನ ನೀವು ನೋಡ್ಬೋದು. ಪರ್ಸ್ಗಳಾಯಿತು, ಎಲ್ಲ 100 ರುಪೀಸ್ ಒಳಗಡೆನೆ ಬರುವಂತಹ ಇವರ ಕಲೆಕ್ಷನ್ 30 ರುಪೀಸಿಂದ ಸ್ಟಾರ್ಟ್ ಆಗಿ 100 ರುಪೀಸ್ವರೆಗೂ ಇವರಲ್ಲಿ return gift items ಆಯಿತು. ನಿಮ್ಮ ಮನೆಗಳಿಗೆ ಬೇಕಾಗಿರುವಂತಹ ಈಗ ಚಿಕ್ಕದಾಗಿ ಅಫಿಷಿಯಲ್ಗಳೆಲ್ಲ ಅಂದರೆ ಡ್ಯೂಟಿ ಮಾಡೋ ಅಂಥವ್ರು, ನಾವು ಚಿಕ್ಕದಾಗಿ ಸ್ಯಾರಿ ಎಲ್ಲ ಡ್ರಾಪ್ ಮಾಡೋಕ್ಕಾಗೋದಿಲ್ಲ ನಮಗೆ, ಚಿಕ್ಕದಾಗಿ ಈ ಥರ ನೋಡಿ ತೋರಿಸ್ತಿದ್ದೀನಲ್ಲ, ಈ ಥರ ನೀವು ಚಿಕ್ಕ ಮಿನಿ ಸ್ಯಾರಿನೇ ಅಲ್ಲಿ ಅವರು ಡಿಸೈನ್ ಮಾಡಿದ್ದಾರೆ. ಇದರ ಪ್ರೈಸೂ ಅಷ್ಟೇ ತುಂಬ ನಿಮ್ಗೆ ಅಫೋರ್ಡಬಲ್ ಪ್ರೈಸು, ತುಂಬ ಜಾಸ್ತಿ ಅನ್ನೋ ಥರ ಏನಿಲ್ಲ ಪ್ರೈಸು ಕೂಡ. ಇಲ್ಲಿ ಎಷ್ಟು ಕಲೆಕ್ಷನ್ಸ್ನ ತೋರಿಸ್ತಿ, ಎಷ್ಟು ಕಲರಲ್ಲಿ ಇದೆ ಈ ಕಲೆಕ್ಷನ್ಸ್ ಅಂತ ನಿಮ್ಗೆ ನೋಡ್ಬೋದು. ಸಿಂಪಲಾಗಿ ನಾವು ಅದನ್ನು ಒಂದು ಟ್ಯಾಗ್ ಮಾಡಿದ್ರೆ ಸಾಕು, ಟ್ಯಾಗ್ ಕೊಟ್ಟಿರ್ತಾರೆ ಅವರು ಕೂಡ, ನಾವು ಅದನ್ನು ಕಟ್ಟಿಬಿಟ್ರೆ ಆಯಿತು. ತುಂಬ ಚೆನ್ನಾಗಿರುವಂತಹ ಲಕ್ಷ್ಮಿಗೆ ನಾವು ಸ್ಯಾರಿನ ಡ್ರಾಪ್ ಮಾಡ್ದಂಗೆ ಅದೇ ರೀತಿಯ ಲುಕ್ಕನ್ನು ಕೊಡುತ್ತೆ. ಇದೆಲ್ಲ ಕೆಲ್ಸಕ್ಕೆ ಹೋಗುವಂತಹ ಹೆಣ್ಮಕ್ಳಿಗೆ, ಪೂಜೆ ಮಾಡೋವಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಬ್ಯಾಗ್ಗಳ ಟೈಪ್ ಇರುವಂತಹ ಪರ್ಸ್ಗಳನ್ನ ನೀವು ನೋಡ್ತಾ ಇದ್ದೀರಾ. ಇದು ಇನ್ನು ಮತ್ತೆ ಎಕ್ಸ್ಪೆಂಡು ಕೂಡ ಮಾಡುವಂತಹ ಪರ್ಸ್ಗಳು ಕೂಡ, ಬ್ಯಾಗ್ಗಳು ಕೂಡ ಅವರಲ್ಲಿ ತುಂಬ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲಿ. ನಮಗೆ ಪ್ರೈಸ್ ಕೂಡ ಜಾಸ್ತಿ ಅಂತ ಅನಿಸೋದಿಲ್ಲ, ವಿತ್ ಕ್ವಾಲಿಟಿ ನಾನು ತರಿಸಿರೋದ್ರಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡ್ಬೋದು ಪೂಜೆಗೆ ಬಳಸುವಂತಹ ಏನು ಅಲಂಕಾರಿಕ ವಸ್ತುಗಳು ಇವೆಲ್ಲನೂ ಕೂಡ ಎಲ್ಲ ಕಲರ್ಸಲ್ಲೂ ಕೂಡ ನಿಮಗೆ ಸಿಗುತ್ತೆ. ಇದು ಅಷ್ಟೇ ಒಂದು 70-80 ರುಪೀಸಿಗೆಲ್ಲ ನಿಮಗೆ ಇದು ಸಿಕ್ಕೋಗ್ಬಿಡುತ್ತೆ. ನಮಗೆ ಏನು ರಂಗೋಲಿಗಳು ಅಳ್ಸಿ ಹೋಗುತ್ತೆ ಅನ್ನೋದಾಗಿರ್ಬೋದು, ಅಥವಾ ಹಾಕೋಕ್ಕೆ ನಮಗೆ ಏನು ಟೈಮ್ ಆಗೋದಿಲ್ಲ ಅನ್ನೋರೆಲ್ಲ ಈ ರೀತಿಯಾದಂತಹ ಒಂದು ಡಿಸೈನ್ಗಳನ್ನ ನೀವು ತೆಗೆದುಕೊಳ್ಬೋದು. ಹಾಗೆ ಇದು ನೋಡ್ಬೋದು, ಹೂವಿನ ಒಂದು ಅಲಂಕಾರ ಮಾಡಿದ್ದೀವಿನೋ ಅನ್ನೋ ರೀತಿನಲ್ಲೇ ಇದು ಒಂದು ಲುಕ್ಕನ್ನು ಕೊಡುತ್ತೆ.
ದೇವರನ್ನು ನಾವು ಕೂರಿಸಿದಾಗ ಅದ್ರ ಮುಂದ್ಗಡೆ ನಾವು ಇದನ್ನು ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಲಿಕ್ಕೂ ಕೂಡ ನಾವು ಒರಿಜಿನಲ್ ಆಗಿ ಏನೋ ಅನ್ಸೋ ಅಷ್ಟರ ಮಟ್ಟಿಗೆ ಈ ಒಂದು ಲುಕ್ ಕೊಡುತ್ತೆ. ಹಾಗೆ ಇಲ್ಲಿ ಪರ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಮೊಬೈಲ್ ಪೌಚ್ಗಳ ರೀತಿಯಲ್ಲಿ ಇರುವಂತಹ ರಿಟರ್ನ್ ಗಿಫ್ಟ್ಸ್ ಐಟಮ್ಸ್ಗಳು ಇದೆಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಒಂದು ಓಲ್ಡ್ ಏನು ಇಳಕಲ್ ಸ್ಯಾರಿ ಥೀಮಲ್ಲಿ ಇಟ್ಕೊಂಡು ಈ ಒಂದು ಏನು ಮೊಬೈಲ್ ಪೌಚ್ ಆಯಿತು ಅಥವಾ ಪರ್ಸ್ಗಳನ್ನ ಅವರು ರೆಡಿ ಮಾಡಿದ್ದಾರೆ. ಇದೇ ಥರ ದೊಡ್ಡ ಬ್ಯಾಗ್ಗಳು ಕೂಡ ಸಿಗುತ್ತೆ. ನಿಮಗೆ ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ಚಿಕ್ಕ ಬ್ಯಾಗು ಮತ್ತು ದೊಡ್ಡ ಬ್ಯಾಗು, ಮಿಡಲಲ್ಲಿ ಬರುವಂತಹ ಬ್ಯಾಗ್ಗಳು ಇದೆಲ್ಲನೂ ಅಷ್ಟೇ. ಇವು ಖಾನ್ ಪರ್ಸ್ ಅಂತ ಹೇಳ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ಸು, ಕಲೆಕ್ಷನ್ಸ್ ಎಲ್ಲನೂ ಕೂಡ ಸಿಗುತ್ತೆ. ನೋಡಿದ್ರಲ್ಲ, ಬಾಳೆ ಕಂಬಕ್ಕೆ ಸಿಕ್ಸೋವಂತಹ ಸ್ಟ್ಯಾಂಡಿಗೆ ಅಲಂಕಾರಿಕವಾಗಿ ಒಂದು ಬಟ್ಟೆ ಥರ ಅದನ್ನು ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ನಾವು ಹಾಗೆ ಇಡೋದಕ್ಕಿಂತ ಈ ಥರ ಒಂದು ಇಟ್ಟರೆ ನಮ್ಗೆ ಆ ಲುಕ್ ಬೇರೆ ಅನಿಸುತ್ತೆ. ಇದು ಕೂಡ ಅಷ್ಟೇ, ಪ್ರೈಸ್ ಎಲ್ಲ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಇರುವಂಥದ್ದು. ಇದು ಕಲಂಕಾರಿ ಬ್ಯಾಗ್ಗಳು ತುಂಬ ಚೆನ್ನಾಗಿದೆ, ನೋಡ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ಒಂದು ಡಿಸೈನ್ಸು, ಕಲೆಕ್ಷನ್ಸು ತುಂಬ ಚೆನ್ನಾಗಿರುತ್ತೆ. ನೀವು ರಿಟರ್ನ್ ಗಿಫ್ಟ್ ಹಬ್ಬಗಳಿಗೆ, ಪೂಜೆಗಳಿಗೆ ಅಂತ ಅಷ್ಟೇ ಅಲ್ಲ, ನೀವೊಂದು ಗೃಹಪ್ರವೇಶ, ನಿಮ್ಮ ಮನೆ ಗೃಹಪ್ರವೇಶ ಇದೆ ಅಥವಾ ಮದುವೆಗಳಿದೆ, ಏನೋ ಫಂಕ್ಷನ್ಗಳಿದೆ ಅಂತ ಅಂದಾಗೂ ಕೂಡ ನೀವು ಇದನ್ನು ಆರ್ಡ್ರ್ ಮಾಡ್ಕೋಬೋದು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಇವರು ಮಿನಿಮಮ್ ಅಂದರೆ ಜಾಸ್ತಿ ಆರ್ಡರ್ಸ್ನ ತೆಗೆದುಕೊಂಡ್ರೆ ನಿಮಗೆ ಆಫರ್ ಪ್ರೈಸಲ್ಲೂ ಕೂಡ ಕೊಡ್ತಾರೆ ಈ ಒಂದು ಬ್ಯಾಗ್ಗಳನ್ನೆಲ್ಲನೂ. ನೋಡ್ಬೋದು, ಮೊಬೈಲ್ ಪೌಚ್ನ ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿರುವಂಥದ್ದು. ತುಂಬ ಜನಕ್ಕೇನಪ್ಪ ಅಂದರೆ ರಂಗೋಲಿಗಳನ್ನ ತುಂಬ ಅಟ್ರಾಕ್ಟಿವ್ ಆಗಿ ಬರಿಬೇಕು, ಬಿಡಿಸ್ಬೇಕು ಅನ್ನೋರು ಇರ್ತೀರ. ಅಂಥವ್ರಿಗೆಲ್ಲ ಏನಾಗುತ್ತಪ್ಪ ಅಂದರೆ, ಕೆಲವ್ರು ನಮಗೆ ಬಿಡ್ಸೋಕ್ಕೆ ಬರೋದಿಲ್ಲ ಅನ್ನೋರು ಈ ಥರ ನಾನು ತೋರಿಸಿದ್ನಲ್ಲ ಚಿತ್ರದಲ್ಲಿ, ಆ ಥರನೇ ನೀವು ಸ್ಟ್ಯಾಂಡ್ಗಳನ್ನ ಬಳಸ್ಕೊಂಡು ಈಸಿಯಾಗಿ ರಂಗೋಲಿಗಳನ್ನ ಹಾಕೋಬೋದು. ಇದು ಒಂದು ಫ್ಲವರ್ದು ಒಂದು ಬ್ಯಾಗು ರಿಟರ್ನ್ ಗಿಫ್ಟ್ ಕೊಡಲಿಕ್ಕಾಯಿತು ಅಥವಾ ನೀವು ಬಳಸ್ಕೊಳ್ಳೋಕ್ಕಾಯಿತು, ಇದನ್ನು ನೀವು ಮಾಡ್ಬೋದು. ಇದೂ ಅಷ್ಟೇ ಒಂದು ಡಿಸೈನ್ಸ್ನ ಎಲಿಗೆಂಟ್ ಆಗಿದೆ ಈ ಒಂದು ಡಿಸೈನ್ಸು, ನಿಮಗೆ ಚೆನ್ನಾಗಿದೆ. ಜೀನ್ಸಲ್ಲಿ ಹ್ಯಾಂಡ್ ಬರುವಂತಹ ಈ ಒಂದು ಕಲೆಕ್ಷನ್ನು ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ನೀವು ಬ್ಯಾಗಲ್ಲಿ ಡೈಲಿ ವೇರ್ಗೆ ಅಥವಾ ನೀವು ಆಫೀಸ್ಗೆಲ್ಲ ಹೋಗ್ತಿದ್ದೀರಾ ಅಂದ್ರೂ ಕೂಡ ನೀವು ಇದನ್ನು ತೆಗೆದುಕೊಂಡು ಹೋಗ್ಬೋದು. ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ಇದನ್ನು ನೀವು ತೊಗೋಬೋದು, ಪರ್ಚೇಸ್ ಮಾಡ್ಬೋದು. ಇದು ನೋಡ್ಬೋದು ಎಷ್ಟು ಯುನೀಕ್ ಆಗಿರುವಂತಹ ಡಿಸೈನ್ ಅಂತೇಳಿ. ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ ಇದ್ರದ್ದಷ್ಟೇ, ಅಷ್ಟೇ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಒಳಗೆಲ್ಲ ನೋಡ್ಬೋದು ನೀವು ಎಷ್ಟು ಫ್ಯಾನ್ಸಿಯಾಗಿ ಟ್ರೆಂಡಿಗೆ ತಕ್ಕನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ ಇದು ಈ ಬ್ಯಾಗ್ನ ನೀವು ನೋಡಲೇಬೇಕು. ಇದು ಈ ರೀತಿಯಾಗಿ ಬರುವಂಥದ್ದು. ಚಿಕ್ಕ ಬ್ಯಾಗ್ ಆದ್ರೂ ಕೂಡ ಇದು ಎಕ್ಸ್ಪೆಂಡೇಬಲ್, ಅಂದರೆ ನೀವು ದೊಡ್ಡ ಬ್ಯಾಗ್ನು ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಇದು ನಿಮಗೆ 3 ಸೈಜಲ್ಲೂ ಸಿಗುತ್ತೆ. ಅಂದರೆ ನಿಮಗೆ ತುಂಬ ಚಿಕ್ಕದು ಮಿಡಲಲ್ಲಿ ಒಂದು ಸಿಗುತ್ತೆ, ಮತ್ತು ದೊಡ್ಡದು ಬ್ಯಾಗು ಕೂಡ ಇದು ಸಿಗುತ್ತೆ. ಇದು ಅಷ್ಟೇ ತುಂಬ ಅಫೋರ್ಡಬಲ್ ಪ್ರೈಸಿಗೆ ನಿಮಗೆ ಈ ಥರ ಬ್ಯಾಗ್ಸ್ ಎಲ್ಲ ಸಿಗುತ್ತೆ. ಇದು ನಿಮಗೆ ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಈ ಥರ ಒಂದು ಬಾಕ್ಸಸ್ ರೀತಿಯಲ್ಲಿ ಸಿಗುವಂಥದ್ದು. ತುಂಬ ಚೆನ್ನಾಗಿದೆ. ಯಾವುದೇ ಫಂಕ್ಷನ್ಗಳಿಗೂ ನೀವು ಮನೇಲಿ ಏನಾದರೂ ಫಂಕ್ಷನ್ ಆಗ್ತಿದೆ, ರಿಟರ್ನ್ ಗಿಫ್ಟ್ ನೋಡ್ತಾ ಇದ್ದೀವಿ ಅನ್ನೋರೆಲ್ಲ ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ಸು, ಒಳ್ಳೊಳ್ಳೆ ಕಲೆಕ್ಷನ್ಸು ಇವರಲ್ಲಿ ಅವೈಲೇಬಲ್ ಇದೆ. ನೋಡ್ತಿದ್ದೀರಲ್ವ ಫ್ರೆಂಡ್ಸ್, ಎಷ್ಟು ವರ್ಕಲ್ಲೂ ಕೂಡ, ಎಂಬ್ರಾಯ್ಡ್ರಿ ವರ್ಕಲ್ಲೂ ಕೂಡ, ಮತ್ತು ಸಿಲ್ಕ್ ಏನು ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡ್ಗಳನ್ನ ಬಳಸಿ ಕೂಡ ಇಲ್ಲಿ ವರ್ಕ್ನ ಮಾಡಿರುವಂಥದ್ದು. ಅದೆಲ್ಲ ನಮಗೆ ಇಷ್ಟ ಇಲ್ಲ ಅಂತನ್ನೋರು ಕಾಟನ್ ಬ್ಯಾಗ್ಗಳು ಕೂಡ ಇವರಲ್ಲಿ ಸಿಗುತ್ತೆ. ತುಂಬ ಏನು ಸಿಂಪಲ್ ಒಂದು ಚಿತ್ರಗಳ ರೀತಿಯಲ್ಲಿ ಡೆಕೋರೇಷನ್ ಮಾಡಿರ್ತಾರೆ ಬ್ಯಾಗ್ ಮೇಲೆ. ಈ ರೀತಿಯಾಗೂ ಕೂಡ ನಿಮಗೆ ಬ್ಯಾಗ್ಗಳು ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರದ್ದೆಲ್ಲನೂ ಕೂಡ ಇವರಲ್ಲಿ ಸಿಗ್ತಾ ಹೋಗುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಇದು ಅಷ್ಟೇ ಕೂಡ ನೋಡ್ಬೋದು. ಇದು ಕೂಡ ಮೊಬೈಲ್ ಪೌಚ್ ರೀತಿಯಲ್ಲೇ ಬರುತ್ತೆ, ಕಾಟನ್ನಲ್ಲಿ ಬರುವಂಥದ್ದು ಇದು. ತುಂಬ ಚೆನ್ನಾಗಿದೆ. ಈ ಸ್ಯಾರೀಸ್ ಎಲ್ಲ ತೊಗೊಳ್ತೀರಾ, ಅದೇ ಕ್ಲಾತ್ನಲ್ಲೇ ಮಾಡಿರುವಂತಹದ್ದು. ವಾಷಬಲ್ಲು ಕೂಡ, ವಾಶ್ ಮಾಡಿಕೊಂಡು ಕೂಡ ನಾವು ಬಳಸಬಹುದು. ಹಾಗೆ ಇದೆಲ್ಲನೂ ಕೂಡ ತುಂಬ ಕಲೆಕ್ಷನ್ಸ್ ಇದೆ ಅವ್ರಿಗೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ನೀವು ಕೂಡ ಸರ್ಚ್ ಮಾಡ್ತಿದ್ರೆ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಬೇಗ ಬೇಗ ಈ ನಿಮಗೆ ಏನೇನು ಬೇಕು ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕಾಯಿತು, ಪ್ರತಿಯೊಂದಕ್ಕೂ ತೆಗೆದುಕೊಳ್ಬೋದು. ಇಲ್ಲಿ ಮೊರ ನೋಡ್ಬೋದು, ಎಷ್ಟು ಡಿಸೈನ್ಸಲ್ಲಿ ಮೊರಗಳನ್ನ ಮಾಡಿದ್ದಾರೆ. ನಿಮಗೆ ಬಾಗ್ಣ ಕೊಡಲಿಕ್ಕಾಯಿತು, ನಿಮಗೆ ಒಂದು ವಿಭಿನ್ನವಾಗಿ ಕೊಡಬೇಕು ಅನ್ನೋ ಥೀಮ್ ಏನಿರುತ್ತಲ್ಲ ಅವ್ರಿಗೆಲ್ಲನೂ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ನೋಡ್ಬೋದು ನೀವು. ಇದು ಅಷ್ಟೇ ಅಫೋರ್ಡಬಲ್ ಪ್ರೈಸಲ್ಲಿದೆ. ಈ ಬಾಕ್ಸಸ್ಗಳು ಅಷ್ಟೇ ನೀವು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು ಅಥವಾ ನೀವು ಕೂಡ ಮನೇಲಿ ಬಳಸ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಯಾರಿಗೆಲ್ಲ ಏನೇನು ಬೇಕು ಹಬ್ಬಕ್ಕೆ ಆರ್ಡ್ರನ್ನ ಮಾಡಿ ಅವ್ರಿಗೆ ವಾಟ್ಸಪ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಅವ್ರಿಗೆ ವಾಟ್ಸಪ್ ಮಾಡಿ ನಿಮ್ಮ ಆರ್ಡ್ರ್ ಏನೇ ಇದ್ರೂ ಹೇಳಿ, ಪ್ರೈಸ್ ತಿಳ್ಕೊಳ್ಳಿ. Thank you for watching my channel. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. Thank you.